ಬಹಳ ಒಂದು ಡಿಸ್ಟರ್ಬ್ಡ್ ಮೈಂಡಲ್ಲಿ ಈ ವಿಡಿಯೋವನ್ನು ನಾನು ಶೂಟ್ ಮಾಡ್ತಾ ಇದ್ದೇನೆ. ಆತ್ಮೀಯ ಸ್ನೇಹಿತ, ನನ್ನ ಜೀವನದಲ್ಲಿ <laughs> ಹೇಳ್ತಾರೆ, ನನ್ನ ಜೀವನದ ಯುದ್ಧದಲ್ಲಿ ಒಬ್ಬ ಅರ್ಜುನ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಅಂತ ಒಬ್ಬ ಸ್ನೇಹಿತ ನನಗೆ ಸಡನ್ನಾಗಿ ಕಾಲ್ ಮಾಡಿ ಹೇಳ್ತಾನೆ, ನನಗೆ SUICIDE ಮಾಡಬೇಕಂತ ಅನ್ನಿಸ್ತಾ ಇದೆ. ಆತ್ಮೀಯ ಸ್ನೇಹಿತ ನನ್ನ ಜೀವನದಲ್ಲಿ <laughs> ಹೇಳ್ತಾರೆ, ನನ್ನ ಜೀವನದ ಯುದ್ಧದಲ್ಲಿ ಒಬ್ಬ ಅರ್ಜುನ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಅಂತ ಒಬ್ಬ ಸ್ನೇಹಿತ ನನಗೆ ಸಡನ್ನಾಗಿ ಕಾಲ್ ಮಾಡಿ ಹೇಳ್ತಾನೆ, ನನಗೆ SUICIDE ಮಾಡಬೇಕಂತ ಅನ್ನಿಸ್ತಾ ಇದೆ. ಅದು ಸ್ವಲ್ಪ ಶೇಕ್ ಆಯಿತು ನನಗೆ ಅವನು ಹೇಳಿದ ಕೂಡಲೇ. ಬಟ್ ಫಾರ್ಚುನೇಟ್ಲಿ ನಾನು ಫಸ್ಟ್ ಪರ್ಸನ್ ಅವನು ಕಾಲ್ ಮಾಡಿ ಹೇಳಿದ್ದು. ತುಂಬ ಡಿಸ್ಟರ್ಬ್ ಆಯಿತು ನನಗೆ, ಒಂಥರ ಶಾಕಿಂಗ್ ಇತ್ತು, ಶಾಕಿಂಗ್. ಅವನು ಸ್ವಲ್ಪ ಅವನ ಜೀವನದಲ್ಲಿ ಸ್ವಲ್ಪ ವಿಚಿತ್ರ ಘಟನೆಗಳು ನಡೀತಾ ಇತ್ತು. ಅವನು ಮಕ್ಕಳಿಗೋಸ್ಕರ ಹಂಬಲಿಸ್ತಾ ಇದ್ದ. ಅವನ ವೈಫ್ ಅನ್ಫಾರ್ಚುನೇಟ್ಲಿ ನಾಲ್ಕು ಸಲ ಮಿಸ್ಕ್ಯಾರೇಜ್ ಆಯಿತು. ರೀಸೆಂಟ್ಲಿ ಒಂದು ಹೆಣ್ಣು ಮಗು ಆಯಿತು. ರೀಸೆಂಟ್ಲಿ ಒಂದು ಒಂದು ನಾಲ್ಕೈದು ತಿಂಗಳಾಗಿರ್ಬೋದು, ನಾಲ್ಕೈದು ತಿಂಗಳು ಇಲ್ಲ, ಪುಟ್ಟ ಮಗು. ಸೊ ತುಂಬ ಸ್ಟ್ರೆಸ್ಸಿಂದ ಬಂದಿದ್ದಾನೆ ಅವನು ತುಂಬ ಟೈಮಿಂದ. ಸೊ ಸಡನ್ನಾಗಿ ಕಾಲ್ ಮಾಡಿ ಹೇಳಿದ ನನಗೆ. ಅವನ ಹೆಸರು ನಾನು ಖಂಡಿತವಾಗಿ ಎಲ್ಲಿಯೂ ಕೂಡ ಹೇಳೋದಿಲ್ಲ. ಮತ್ತು ಈ ವಿಡಿಯೋ ಮಾಡುವ ನಂದು ಮೇಯ್ನ್ ಉದ್ದೇಶ ಏನು ಅಂತ ಹೇಳಿದರೆ, ಈ ಈ ಥರ ಥಾಟ್ಸ್ ತುಂಬ ಜನಕ್ಕೆ ಬರ್ತದೆ. ನಮ್ಮ ಈಗಿನ ನಮ್ಮ ಈಗಿನ ಇದರಲ್ಲಿ, ಈಗಿನ ಸಿಚುವೇಶನಲ್ಲಿ, ಈಗಿನ ಸಮಾಜದಲ್ಲಿ ತುಂಬ ಬೇರೆ ಬೇರೆ ಸಿಚುವೇಶನ್ಗಳಿಂದ ಇಂಥ ಒಂದು ಥಾಟ್ ಬರ್ತದೆ. ಈ ಸೂಯಿಸೈಡಲ್ ಥಾಟ್ ಅಂದರೆ ಆತ್ಮಹತ್ಯೆ ಅಥವಾ SUICIDE ಅನ್ನುವಂಥ ಒಂದು ವಿಚಾರ ತುಂಬ ಜನಕ್ಕೆ, ಅದು ಕೂಡ ಇದು ಯಂಗ್ ಜನ್ರೇಷನ್, ಅದು ಬರೋದು ನನಗೆ ತುಂಬ ಬೇಜಾರಾಗ್ತದೆ. ಅದು ಅದು ಅಂತ ನ್ಯೂಸ್ ಕೇಳಿದ ಕೂಡಲೇ ತುಂಬ ಡಿಸ್ಟರ್ಬ್ ಆಗ್ತೇನೆ ನಾನು. ಸೊ ನಾನು ಈ ವಿಡಿಯೋ ಇದು ಎರಡೂ ಭಾಷೆಗಳಲ್ಲಿ ಮಾಡ್ತಾ ಇದ್ದೇನೆ, ಕನ್ನಡ ಹಾಗೂ ನಂದು ಹಿಂದಿ ಚಾನಲ್ ಇದೆ, ಎರಡೂ ಲ್ಯಾಂಗ್ವೇಜ್ಗಳಲ್ಲಿ. ಯಾಕೆಂದರೆ ಬಹುಶಃ ಯಾರಾದರೂ ಈ ವಿಡಿಯೋವನ್ನು ನೋಡಿ ಅಂಥ ಒಂದು ಥಾಟ್ ಇದ್ದರೆ ಅದನ್ನೊಂದು ಬದಿಗಿಟ್ಟು ಒಂದು ಪಾಸಿಟಿವ್ ಇದರಲ್ಲಿ ಬಂದರೆ ಅದು ನಂದು ದೊಡ್ಡ ವಿಜಯ ಅದು. ಅದಕ್ಕೋಸ್ಕರ ನಾನು ಮಾಡ್ತಾ ಇದ್ದೇನೆ ಈಗ ಈ ವಿಡಿಯೋವನ್ನು. ನಾನು ಈಗಾಗಲೇ ಹೇಳಿದಾಗೆ ನಂದು ಫೇವ್ರೆಟ್ ಜಾಗದಲ್ಲಿ ಮಾಡ್ತಾ ಇದ್ದೇನೆ, ಬೀಚ್. ಯಾಕೆಂದರೆ ಇಲ್ಲಿ ನಂದು ಸಂತೋಷ ಮತ್ತು ನನಗೆ ಜಾಸ್ತಿ <laughs> ಸಂತೋಷ ಅಥವಾ ಜಾಸ್ತಿ ದುಃಖ ಆದಾಗ ನಾನು ಬರೋದು ಬೀಚ್ ಹತ್ರ. ಯಾಕೆಂದರೆ ಸಾಗರ ಎಲ್ಲವನ್ನು ಮರೆಸ್ಬಿಡ್ತದೆ. ನಿಮ್ಮ ಸಂತೋಷ ಆಗಲಿ ದುಃಖ ಆಗಲಿ ಒಂಥರ ಮೆಸ್ಮರೈಸಿಂಗ್ ಫೀಲ್ ಆಗ್ತದೆ ನನಗೆ ಯಾವಾಗಲೂ ಸಾಗರದ ಹತ್ರ ಬಂದಾಗ. ಸೊ ಅದಕ್ಕೋಸ್ಕರ ನಾನು ಈ ಬೀಚ್ ಹತ್ರ ಬಂದು ಸ್ಪೆಷಲಿ ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ ಎರಡೂ ಭಾಷೆಗಳಲ್ಲಿ.
ದಯವಿಟ್ಟು ಎಲ್ಲರೂ ನೋಡಿ. ನಾನು ಏನಕ್ಕೆ ಇದು ಹೇಳ್ತಾ ಇದ್ದೇನೆ ಅಂದರೆ, ಬಹಳಷ್ಟು ಸಮಯ ನಮಗೆ ಇದು ಬರ್ಬೋದು. ನಾನು ಕೂಡ ಒಂದು ಒಂದು ಒಂದೂವರೆ ವರ್ಷದಿಂದ ತುಂಬ ಮಾನಸಿಕವಾಗಿ ನಾನು ಬಹಳ ಒಂದು ಸಿಚುವೇಶನಿಂದ ಹೋಗಿದ್ದೇನೆ. ಅದಕ್ಕೆ ನನಗೆ ಅವನು ಫೋನ್ ಮಾಡಿದ ಕೂಡಲೇ ನನಗೆ ಅದು ಅಂದಾಜಾಯಿತು ಅವನಿಗೆ ಏನು ಹೇಳ್ತಾ ಇದ್ದಾನೆ ಅಂತ. ಸೊ ಆದರೆ ನಾವು ಜೀವನ ಎನ್ನುವುದು ದೊಡ್ಡದು. ನಾವು ಬಹಳಷ್ಟು ಕೇಳಿದ್ದೇವೆ ಆತ್ಮಹತ್ಯೆ ಮಹಾಪಾಪ ಅದೆಲ್ಲ, ಅದನ್ನೆಲ್ಲ ಬದಿಗಿಟ್ಟರೂ ಕೂಡ ಜೀವನ ಎನ್ನುವುದು ತುಂಬ ದೊಡ್ಡದು. ನಾವು ಭಗವಂತ ನಮಗೆ ಯಾಕೆ ಈ ಭೂಮಿಯ ಮೇಲೆ ಕಳಿಸಿದ್ದಾನೆ? ಒಂದು ಬಹಳ ಒಂದು ಸ್ಪೆಷಲ್ ಪರ್ಪಸ್ಗೋಸ್ಕರ ಕಳಿಸಿದ್ದಾನೆ ಪ್ರತಿಯೊಬ್ಬರಿಗೂ. ನಮ್ ನಾವು ಪ್ರತಿಯೊಬ್ಬರಿಗೂ ನಾವೊಂದು ಒಂದು ಕ್ಷಣದ ಇದು ಭಾವ ಉದ್ವೇಗ ಒಂದು ಒಂದು ಆಗ್ತದೆ, ತುಂಬ ಡಿಸ್ಟರ್ಬೆನ್ಸಸ್ ಆಗ್ತದೆ because of various reasons. ನಮಗೆ ಈಗಿನ ಕಾಲದಲ್ಲಿ ತುಂಬ ಒಂದು ಮಾನಸಿಕವಾಗಿ ನಾವೊಂದು ಇದು ಡೌನ್ ಆಗಲಿಕ್ಕೆ ಬಹಳಷ್ಟು ಒಂದು ಕಾರಣಗಳಿವೆ. ಆದರೆ ನಾವು ಅದನ್ನೆಲ್ಲ ಮೆಟ್ಟಿ ಜೀವನವನ್ನು ಎದುರಿಸಬೇಕು. ಸೊ ನಾನು ಅವನು ಕಾಲ್ ಮಾಡಿದಾಗ ಒಂದು ಹೇಳಿದಂಥ ಒಂದು ಸಿಂಪಲ್ ಆಗಿ ನಾನು ಹೇಳಿದೆ ಅವನಿಗೆ. ಅವನು ಕಾಲ್ ಮಾಡಿದ ನನಗೆ, ಮತ್ತೆ ಹೇಳ್ತೇನೆ ನಾನು ಹೆಸರು ಹೇಳುವುದಿಲ್ಲ, ಬಟ್ ಅವನು ಕಾಲ್ ಮಾಡಿ ಹೇಳಿದ ಕೂಡಲೇ ನಾನು ಹೇಳಿದೆ ಅವನಿಗೆ, ಒಂದು ನಿಮಿಷ ಆಲೋಚನೆ ಮಾಡು, ದೇವರು ನಿನ್ನನ್ನು ಯಾಕೆ ಕಳಿಸಿದ್ದಾನೆ ಈ ಭೂಮಿಯ ಮೇಲೆ, ಯಾವುದೋ ಒಂದು ಸ್ಪೆಷಲ್ ಪರ್ಪಸ್ ಇದೆ. ಯಾಕೆಂದ್ರೆ ಅವನನ್ನು ನಾನು ಪರ್ಸನಲಿ ನಾನು ಅವನನ್ನು ನೋಡಿದ್ದೇನೆ. ಅವನ ಅವನ ಜೊತೆ ಒಂದು ನಂದು ಸ್ನೇಹ ಒಂದು ಸಾಧಾರಣ ಒಂದು ಹತ್ತು ವರ್ಷಗಳ ಹತ್ತು ವರ್ಷಕ್ಕಿಂತ ಜಾಸ್ತಿ ಆಗಿದೆ. ಸೊ ಅವನು ಇಂಥ ಮನುಷ್ಯ ಅಂದ್ರೆ ತುಂಬಾ ಸೆನ್ಸಿಟಿವ್ ಮತ್ತೆ ತುಂಬಾ ಇಮೋಷನಲ್ ಕನೆಕ್ಟೆಡ್. ಯಾಕೆಂದ್ರೆ ಅವನು ಒಂದು ಇನ್ಸಿಡೆಂಟ್ ನಾನು ಹೇಳ್ತೇನೆ ನಿಮ್ಗೆ, ಆವಾಗ ನಿಮ್ಗೆ ಅರ್ಥ ಆಗ್ತದೆ ಅವನು ಎಂಥ ಮನುಷ್ಯ ಅಂತ. ಅವನು ತನ್ನ ಒಬ್ಬ ಸ್ನೇಹಿತನಿಗೋಸ್ಕರ ಒಂದು ಎಕ್ಸ್ಟ್ರಾ ರಿಸ್ಕ್ ತಗೊಂಡು ಪೊಲೀಸ್ ಸ್ಟೇಷನ್ ವರೆಗೆ ಹೋಗಿದ್ದಾನೆ. ಅಂದ್ರೆ ಅವನು ತುಂಬಾ ಹಚ್ಚಿಕೊಳ್ತಾನೆ ಎಲ್ರಿಗೂ. ಜೀವನ ಎನ್ನುವುದು ನಮಗೆ ದೇವರು ಕೊಟ್ಟ ಒಂದು ಪ್ರಸಾದ ತರ ನಾವು ನೋಡ್ಬೇಕು. ಕಷ್ಟಗಳು ಬರ್ತವೆ, ಕಷ್ಟಗಳು ತುಂಬಾ ಬರ್ತವೆ. ಜೀವನ ಅಂದ್ರೆ ಸುಖ ದುಃಖಗಳ ಮಿಶ್ರಣ, ನವರಸಗಳ ಮಿಶ್ರಣ ಅಂತ ಹೇಳ್ತಾರಲ್ಲ ಜೀವನ, ಅದೇ ರೀತಿ. ಬಟ್ ನಾವು ಯಾವಾಗ್ಲೂ ಒಂದು ವಿಷಯವನ್ನು ನೆನಪಿನಲ್ಲಿ ಇಟ್ಟುಕೊಳ್ಬೇಕೆಂದ್ರೆ, ಆತ್ಮಹತ್ಯೆ ಎನ್ನುವುದು ಅದು ಪರಿಹಾರ ಅಲ್ಲ. ಯಾಕಂದ್ರೆ ನೀವು ಸ್ಪಿರಿಚುವಲಿ ಸ್ವಲ್ಪ ಇನ್ಕ್ಲೈನ್ಡ್ ಆದ್ರೆ ನಿಮ್ಗೆ ಮೋಸ್ಟ್ಲಿ ಅರ್ಥ ಆಗ್ಬೋದು. ನಾವು ಒಂದು ಜೀವವನ್ನು ನಾವು ಸೆಲ್ಫ್ ಎಂಡ್ ಮಾಡಿದ ಕೂಡಲೇ ಮುಗಿಯುವುದಿಲ್ಲ, ಅದು ಮತ್ತೆ ಮತ್ತೆ ಅದು ರಿಪೀಟೆಡ್ ಆಗ್ತದೆ. ನಾನು ಅದರ ಸ್ಪಿರಿಚುವಲ್ ಆ್ಯಂಗಲಲ್ಲಿ, ಆಧ್ಯಾತ್ಮಿಕದ ಸೈಡಲ್ಲಿ ನಾನು ಹೋಗುದಿಲ್ಲ ಈ ವಿಡಿಯೋದಲ್ಲಿ. ಬಟ್ ನಾನು ಒಂದೇ ಒಂದು ಕೇಳಿಕೊಳ್ಳೋದು ಈಗಿನ ಸ್ಪೆಷಲಿ ಈಗಿನ ಯುವ ಜನತೆಗೆ, ಯಾಕೆ ನೀವು ಇಷ್ಟೊಂದು ವೀಕ್ ಆಗ್ತಿದ್ದೀರಾ ಮೆಂಟಲಿ? <laughs> ನಿಮಗೆ ಕಷ್ಟ ನಿಮಗೆ ಕಷ್ಟ ಅಂತ ಅನಿಸಿದ್ದು ನಿಮಗೆ ನಾನೊಂದು ಸಿಂಪಲ್ ಆಗಿ ಹೇಳ್ತೇನೆ.
ಈಗಿನ ಮೊಮೆಂಟಲ್ಲಿ ನಿಮಗೆ ಕಷ್ಟ ಅಂತ ಅನಿಸಿದ್ದು ಒಂದು ವರ್ಷದ ನಂತರ ನಿಮಗೆ ಜೋಕ್ ತರ ಅನಿಸ್ತದೆ. ಅದು ನನ್ನ ಲೈಫಿನ ಎಕ್ಸ್ಪೀರಿಯನ್ಸ್ ಅಲ್ಲಿ ಹೇಳ್ತಾ ಇದ್ದೇನೆ ನಾನು. ಸೊ ದಯವಿಟ್ಟು ಯಾರೇ ಆಗಲಿ, ಅದು ಯಂಗ್ ಜನ್ರೇಷನ್ ಆಗಲಿ, ಓಲ್ಡ್ ಜನ್ರೇಷನ್ ಯಾರೇ ಆಗಲಿ, ಈಗಿನ ಕಾಲದಲ್ಲಿ ಮಾನಸಿಕ ಖಿನ್ನತೆಗೆ ಒಳಗಾಗುವುದು, ಮನಸ್ಸಿಗೆ ಸಂಬಂಧಪಟ್ಟ ಬಹಳಷ್ಟು ಡಿಪ್ರೆಷನ್ ಅಥವಾ ಆಂಗ್ಸೈಟಿ ಅಂತ ತುಂಬ ವಿಷಯಗಳು ನಡೀತದೆ. ನನಗೂ ಗೊತ್ತು, ನಾನು ಅದನ್ನು ಆ, ಅನುಭವಿಸಿದ್ರಿಂದ ನಾನು ಹೇಳ್ತಾ ಇದ್ದೇನೆ. ಆ, ದಯವಿಟ್ಟು ಹಾರ್ಶ್ ಡಿಸಿಷನ್ ಯಾವತ್ತೂ ಮಾಡಬೇಡಿ. ದಯವಿಟ್ಟು ನೋಡಿ, ನೀವು ಒಂದು ಸಲ ಕಲ್ಪನೆ ಮಾಡಿ ನೋಡಿ. ನೀವು ಈ ಜಗತ್ತಿಗೆ ಬಂದಿದ್ದೀರ, ದೇವರು ನಿಮ್ಗೆ ಈ ಜಗತ್ತಿಗೆ ಕಳಿಸಿದಾನೆ, ಏನೋ ಒಂದು ಪರ್ಪಸ್ಗೋಸ್ಕರ ಕಳಿಸಿದಾನೆ. ಅದನ್ನು ಹುಡುಕುವ ಪ್ರಯತ್ನ ಮಾಡಿ. ಪರ್ಪಸ್ ಇದೆ ನಿಮ್ಗೆ, ಸ್ವಲ್ಪ ಹುಡುಕುವ ನಾವು ಒಂದು ಪ್ರಯತ್ನ ಮಾಡ್ಬೇಕಷ್ಟೆ. ಆ ಪ್ರಯತ್ನ ಮಾಡಿದ್ರೆ ಜೀವನ ತುಂಬಾ ಸುಂದರ ಇದೆ. ನೀವು ನೋಡಿ, ನಾನು ಈ ಒಂದು ಅ- ಅದ್ಭುತವಾದ ಜಾಗದಲ್ಲಿ, ನನಗೆ ತುಂಬಾ ಆಲ್ ಟೈಮ್ ಫೇವರೇಟ್ ಅಂತ ಹೇಳ್ಬೋದು ಬೀಚ್. ಇಲ್ಲಿ ನಾನು ಯಾಕೆ ಶೂಟಿಂಗ್ ಮಾಡ್ತಾ ಇದ್ದೇನೆ ಅಂದ್ರೆ ನಿಮಗೆ ಏನೋ ಒಂದು ಪಾಸಿಟಿವ್ ಇದಂತ ತರಬೇಕು. ನಾನು ರೀಟೇಕು ಮಾಡ್ತಾ ಇಲ್ಲ ಈ ವಿಡಿಯೋದಲ್ಲಿ. ನಾನು ತುಂಬಾ ತುಂಬಾ ಡಿಸ್ಟರ್ಬ್ ಆಗಿದ್ದೇನೆ. ನನ್ನ ಫ್ರೆಂಡ್, ನಾನು ಎಕ್ಸ್ಪೆಕ್ಟ್ ಮಾಡಲಿಲ್ಲ ನನ್ನ ಜೀವನದಲ್ಲಿ ಒಬ್ಬ ಹೀಗೆ ನನಗೆ ಫೋನ್ ಮಾಡಿ ಹೇಳ್ತಾನೆ, ನಾನು SUICIDE ಮಾಡಬೇಕು ಅಂತ ಅನಿಸ್ತಾ ಇದೆ. ನಾನು ನನ್ನ ತುಂಬಾ ಪ್ರಯತ್ನ ಮಾಡಿದ್ದೇನೆ ಅವನನ್ನು ಆಮ್, ಅವನನ್ನು ಇದು ಡಿವಿಯೇಟ್ ಮಾಡಲಿಕ್ಕೆ ಆ ಥಾಟಿಂದ. ಮೋಸ್ಟ್ಲಿ ಆಗ್ತಾನೆ, ಯಾಕಂದ್ರೆ ಅವನು ಅವನು ಇಂಥ ಒಂದು ಸ್ಪೆಷಲ್ ಫ್ರೆಂಡ್. ನಾನು ಹೇಳಿದ್ದೇನೆ ಇವಾಗಲೇ, ನಾನು ತುಂಬಾ ತುಂಬಾ ಸ್ಪೆಷಲ್ ಅವನು. ಈಗಿನ ಕಾಲದಲ್ಲಿ ಒಂದು ಒಳ್ಳೆಯ ಒಂದು ಮನಸ್ಸಿರುವಂತಹ ಜನಗಳು ತುಂಬಾ ವಿರಳ. ಸೊ ಅಂಥವರಿಗೆ ಕಷ್ಟಗಳು ಕೂಡ ಜಾಸ್ತಿ ಬರ್ತದೆ. ದೇವರು ಪರೀಕ್ಷೆ ಮಾಡ್ತಾನೆ ಅಂಥವರಿಗೆ. ತುಂಬಾ ತುಂಬಾ ಒಂದು ಅವನು ಇದು ಅವನು ಫ್ರೆಂಡ್ಶಿಪ್ಗೋಸ್ಕರ, ಫ್ಯಾಮಿಲಿಗೋಸ್ಕರ ತುಂಬಾ ಸ್ಯಾಕ್ರಿಫೈಸ್ ಮಾಡಿದ್ದಾನೆ.
ಸ್ನೇಹಿತರೆ, ಜೀವನ ಪ್ರಯಾಣದಲ್ಲಿ ನಮ್ಮವರ ಜೊತೆ ನಾವು ಸದಾ ಇರಬೇಕು. ನಮ್ಗೆ ಅಂದುಕೊಂಡ ಹಾಗೆ ಅಂದ್ರೆ ಐಡಿಯಲ್ ಸಿಚುವೇಶನ್, ನಮ್ಮವರು ಅಥವಾ ನಮ್ಮ ಕುಟುಂಬದವರಾಗ್ಲಿ ಸ್ನೇಹಿತರಾಗ್ಲಿ ನಮ್ಗೆ ಬೇಕಾದ ಹಾಗೆ ಐಡಿಯಲ್ ಆಗಿ ಇದ್ರೆ ನಾವು ಯಾವಾಗ್ಲೂ ಅದು ನಾವು ಇರ್ಬೇಕಂತಲ್ಲ, ಯಾರಾದ್ರೂ ಇರ್ತಾರೆ ಅವ್ರ ಜೊತೆ. ಆದ್ರೆ ಅವರು ತಪ್ಪು ಮಾಡಿದಾಗ ಅಥವಾ ಏನಾದ್ರೂ ಒಂದು ಸಮಸ್ಯೆಯಲ್ಲಿ ಇದ್ದಾಗ, ಕಷ್ಟದ ಪರಿಸ್ಥಿತಿಯಲ್ಲಿ ನಾವು ಜೊತೆಯಲ್ಲಿರುವುದು ತುಂಬಾ ಅಗತ್ಯ.